ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಯೋಗದಿಂದ ಸಾಧಿಸುವಂತಹದ್ದು ನಾಮದಿಂದ ಸಾಧಿಸಲ್ಪಡುತ್ತದೆ. ಗೃಹಸ್ಥಾಶ್ರಮಿಗಳು ಒಂದು ನಿಯಮವನ್ನು ಇಟ್ಟುಕೊಳ್ಳಬೇಕು. ಯಾರಾದರೂ ಏನಾದರೂ ಬೇಡಲು ಬಂದರೆ ಅವರಿಗೆ ಇಲ್ಲವೆನ್ನಬಾರದು. ನಮ್ಮ ಹತ್ತಿರ ಇದ್ದದ್ದರಿಂದ ಸ್ವಲ್ಪ ಆದರೂ ಕೊಡಬೇಕು. ಅನ್ನ ಹಾಕಲು ಹಿಂದೆ ಮುಂದೆ ನೋಡಬಾರದು. ದುಡ್ಡು ಕೊಡುವಾಗ ಮಾತ್ರ ನಮ್ಮ ಪರಿಸ್ಥಿತಿಯನ್ನು ನೋಡಿಕೊಂಡು ಹಾಗೂ ಅವನ ಉದ್ದೇಶವನ್ನು ಅರಿತುಕೊಂಡು ಅವನು ಕೇಳಿದ್ದಕ್ಕಿಂತಲೂ ಸ್ವಲ್ಪ ಕಡಿಮೆ ಕೊಡಬೇಕು. ಆದರೆ ಇಲ್ಲವೆನ್ನುವುದು ಉಚಿತವಲ್ಲ. ಭಿಕ್ಷುಕರಿಗೆ ಎಂದು ಅಡ್ಡ ತಿಡ್ಡ ಮಾತನಾಡಬಾರದು. ನಮ್ಮ ನೌಕರಿಯೂ ಕೂಡ ಒಂದು ಪ್ರಕಾರದ ಭಿಕ್ಷೆಯೇ ಆಗಿರುತ್ತದೆ. ವಿರಕ್ತನಾದವನಿಗೆ ಭಿಕ್ಷೆ ಬೇಡುವುದು ಕೆಳಮಟ್ಟದ್ದಾಗಿರುವುದಿಲ್ಲ. ಆದರೆ ಭಿಕ್ಷೆಯು ಸ್ವಾರ್ಥಕ್ಕಾಗಿ ಆಗಿರಬಾರದು. ನಮ್ಮ ಹೊಟ್ಟೆ ತುಂಬಿದ ಮೇಲೆ ಉಳಿದ ಅನ್ನದ ಪ್ರತಿಯೊಂದು ಕಣವನ್ನು ಬೇರೆಯವರಿಗೆ ಕೊಡಬೇಕು. ವಿರಕ್ತನ ತೇಜವು ಎಂದೂ ವ್ಯಕ್ತವಾಗದಿರುವುದಿಲ್ಲ. ಹತ್ತರ ಮುಂತಾದವುಗಳನ್ನು ಹಚ್ಚಿಕೊಂಡು ತೇಜವುಳ್ಳವರಾಗುವುದು ಬೇರೆ ವಿಷಯ. ಹಾಗೂ ವಿರಕ್ತರ ತೇಜವು ಸ್ವತಃ ಸಿದ್ಧವಾಗಿರುತ್ತದೆ. ವೈರಾಗ್ಯದ ಹೊರತಾಗಿ ಪರಮಾರ್ಥವೆಲ್ಲವೂ ನಿರರ್ಥಕವಾಗಿರುತ್ತದೆ. ಜಗತ್ತಿನ ಸ್ವಭಾವ ತಿಳಿಯುವುದು ಜ್ಞಾನದ ಮೊದಲನೆಯ ಮೆಟ್ಟಿಲು ಆಗಿರುತ್ತದೆ. ಯಾವುದು ಅಸತ್ಯವಾಗಿರುತ್ತದೆಯೋ ಅದನ್ನು ಸತ್ಯವೆಂದು ತಿಳಿಯುವುದು ಅಜ್ಞಾನ, ಅವಿದ್ಯೆಯಾಗಿರುತ್ತದೆ. ನಿಜವಾಗಿಯೂ ಮನುಷ್ಯನ ಪಾರಮಾರ್ಥಿಕ ಯೋಗ್ಯತೆ ಏನು ಇರುತ್ತದೆ ಎಂಬುದು ಸಾಮಾನ್ಯ ಮನುಷ್ಯನಿಗೆ ತಿಳಿಯಲು ಶಕ್ಯವಾಗುವುದಿಲ್ಲ. ಸಾಧುಗಳಿಗೆ ಮನುಷ್ಯನ ಅಂತರಂಗ ತಿಳಿಯುತ್ತದೆ. ಆದ್ದರಿಂದ ಅಂಥ ದೃಷ್ಟಿಯು ಬರುವವರೆಗೆ ನಾವು ಯಾರಿಗೂ ಹೆಸರಿಡಬಾರದು.
ಮರಣ ಸಮಯದಲ್ಲಿ ಮನುಷ್ಯನು ಮನಸ್ಸಿನ ಯಾವ ಅವಸ್ಥೆಯಲ್ಲಿ ಹೋಗುತ್ತಾನೆ ಎಂಬುದರಿಂದ ಅವನ ಪಾರಮಾರ್ಥಿಕ ಅವಸ್ಥೆಯ ಕಲ್ಪನೆ ಬರಲು ಶಕ್ಯವಿದೆ. ಸಾಮಾನ್ಯ ಮನುಷ್ಯನು ಕೂಡ ನಾಮದ ಸಹಾಯದಿಂದ ದೊಡ್ಡ ಯೋಗ್ಯತೆಯನ್ನು ಸಂಪಾದಿಸುತ್ತಾನೆ. ಆದರೆ ಅದು ತಿಳಿಯುವುದಕ್ಕಾಗಿ ನಾವು ಸ್ವತಃ ನಾಮದಲ್ಲಿ ಸಮರಸರಾಗಿರಬೇಕಾಗುತ್ತದೆ. ನಾಮದಲ್ಲಿ ಬಹಳ ದೊಡ್ಡ ಸಾಮರ್ಥ್ಯವಿರುತ್ತದೆ. ಯಾರೂ ಅದರ ಅನುಭವ ತೆಗೆದುಕೊಂಡು ನೋಡುವುದಿಲ್ಲ. ಇದಕ್ಕೆ ಏನು ಮಾಡಬೇಕು? ಯೋಗದಿಂದ ಏನು ಸಾಧಿಸಲ್ಪಡುತ್ತದೆಯೋ ಅದು ನಾಮದಿಂದ ಸಾಧಿಸಲ್ಪಡುತ್ತದೆ ಎಂಬುದರಲ್ಲಿ ಸಂಶಯವಿಲ್ಲ. ಯಾರಿಗೆ ನಾಮದ ರುಚಿ ಹತ್ತಿರುತ್ತದೆಯೋ ಅವರ ಮೇಲೆ ಭಗವಂತನು ನಿಶ್ಚಿತವಾಗಿ ಕೃಪೆ ಮಾಡಿದ್ದನೆಂದು ತಿಳಿಯಬೇಕು. ಆದರೆ ನಾಮದ ರುಚಿ ಹತ್ತುವುದಕ್ಕಾಗಿ ನಿರಂತರ ನಾಮ ತೆಗೆದುಕೊಳ್ಳುವುದೊಂದೇ ಉಪಾಯವಾಗಿರುತ್ತದೆ. ಹಾಗೆ ನೋಡಿದರೆ ಪ್ರಾಪಂಚಿಕ ಜನರು ಅತ್ಯಂತ ಸ್ವಾರ್ಥಿಗಳಾಗಿರುತ್ತಾರೆಂಬುದು ನಮಗೆ ಕಂಡುಬರುತ್ತದೆ. ಅವರ ಸ್ವಾರ್ಥದಲ್ಲಿ ಕಿಂಚಿತ್ತೂ ವ್ಯತ್ಯಾಸವಾಗದೆ ಅವರಿಗೆ ಪರಮಾರ್ಥ ಬೇಕಾಗಿರುತ್ತದೆ. ಇದು ಹೇಗೆ ಶಕ್ಯವಿರುತ್ತದೆ? ಅತ್ಯಂತ ನಿಸ್ವಾರ್ಥಿಗಳಾಗುವುದಕ್ಕೆ ಪರಮಾರ್ಥವೆನ್ನುತ್ತಾರೆ. ಅದು ಸಾಧಿಸುವುದಕ್ಕಾಗಿ ನಾವು ಸ್ವಲ್ಪಾದರೂ ಸ್ವಾರ್ಥ ತ್ಯಾಗಕ್ಕೆ ಸಿದ್ಧರಾಗಬೇಕಾಗುತ್ತದೆ. ಸಾಧು ಸಂತರ ಹತ್ತಿರ ಹೋಗಿ ಇದನ್ನೇ ಕಲಿಯುವುದಿರುತ್ತದೆ. ಪ್ರಪಂಚದ ಮೇಲೆ ಸಂಪೂರ್ಣವಾಗಿ ನೀರು ಬಿಡಿರಿ ಎಂದು ಯಾರೂ ಹೇಳುವುದಿಲ್ಲ. ಹಾಗೂ ಹಾಗೆ ಹೇಳಿದರೆ ಯಾರೂ ಕೇಳುವುದೂ ಇಲ್ಲ. ಆದರೆ ಪ್ರಪಂಚವೆಂದರೆ ಕೇವಲ ನಮ್ಮ ಸ್ವಾರ್ಥ, ಇದೇ ನಮ್ಮ ಸರ್ವಸ್ವ ಎಂದು ತಿಳಿಯಬೇಡಿರಿ ಎಂದು ಹೇಳುತ್ತಾರೆ. ಅದೇನು ಅನುಚಿತವಲ್ಲ. ಸ್ವಾರ್ಥ ಕಡಿಮೆಯಾಗುವುದಕ್ಕಾಗಿ ವಾಸನೆ ಕಡಿಮೆಯಾಗಬೇಕಾಗುತ್ತದೆ. ವಾಸನೆ ಕಡಿಮೆಯಾಗುವುದಕ್ಕಾಗಿ ಭಗವಂತನ ಆಧಾರ ಹೊಂದಬೇಕಾಗುತ್ತದೆ. ಭಗವಂತನ ಆಧಾರ ಹೊಂದುವುದಕ್ಕಾಗಿ ಅವನ ಅನುಸಂಧಾನವನ್ನು ಇಟ್ಟುಕೊಳ್ಳಬೇಕಾಗುತ್ತದೆ. ಅವನ ಅನುಸಂಧಾನವನ್ನು ಇಟ್ಟುಕೊಳ್ಳುವುದಕ್ಕಾಗಿ ಅವನ ನಾಮ ತೆಗೆದುಕೊಳ್ಳಬೇಕಾಗುತ್ತದೆ. ಆದ್ದರಿಂದ ನೀವು ಅವನ ನಾಮ ತೆಗೆದುಕೊಳ್ಳಿರಿ. ಯಾರಿಗೆ ನಾಮದ ಪ್ರೇಮ ಹತ್ತಿರುತ್ತದೆಯೋ ಅವರಿಗೆ ಭಗವಂತನ ದರ್ಶನ ಆಗಿಯೇ ಆಗುತ್ತದೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.